ಸೈಬರ್ ವಿಕೃತಿ ವಿರುದ್ಧ ಸಮರ ಇವತ್ತಿನ ಸಂಚಿಕೆಯಲ್ಲಿ ಸೈಬರ್ ಅಪರಾಧ ಕುರಿತ ಹಲವು ಪ್ರಮುಖರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಸಿ ಐ ಡಿ ಸೈಬರ್ ವಿಂಗ್ನ ಎಸ್ ಪಿ ಅನೂಪ್ ಎ ಶೆಟ್ಟಿಯವರು ಸೈಬರ್ ಅಪರಾಧ ಕುರಿತು ಸಾರ್ವಜನಿಕರು ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬಹುದು ಹಾಗೂ ಕಾನೂನಿನಲ್ಲಿ ಯಾವೆಲ್ಲ ಅವಕಾಶಗಳಿವೆ ಎಂಬ ಬಗ್ಗೆ ನಮ್ಮ ಜೊತೆ ವಿಸ್ತೃತವಾಗಿ ಮಾತಾಡಿದ್ದಾರೆ. ಅದರ ಜೊತೆಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಮಹಿಳಾ ಆಯೋಗ ಯಾವ ರೀತಿ ಇಂಥ ಪ್ರಕರಣಗಳಲ್ಲಿ ಪಾತ್ರವನ್ನು ನಿಭಾಯಿಸುತ್ತದೆ ಹಾಗೂ ಅವರು ಯಾವ ರೀತಿ ಸಂತ್ರಸ್ತರಿಗೆ ಸಹಾಯವನ್ನು ಮಾಡ್ತಾರೆ ಅನ್ನೋ ಬಗ್ಗೆ ಮಾತಾಡಿದ್ದಾರೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ನ ಸಾಮಾಜಿಕ ಮಾಧ್ಯಮದ ಸಂಯೋಜಕಿಯಾದಂತಹ ಪಲ್ಲವಿ ಚಿದಂಬರಂ ಅವರು ಕೂಡ ತಮ್ಮ ಅನುಭವಗಳನ್ನು ಈ ಸಂಚಿಕೆಯಲ್ಲಿ ಹಂಚಿಕೊಂಡಿದ್ದಾರೆ. ಸೈಬರ್ ವಿಕೃತಿ ವಿರುದ್ಧ ಸಮರ ಈ ಸರಣಿಯ ಇವತ್ತಿನ ಸಂಚಿಕೆಯಲ್ಲಿ ಸಿ ಐ ಡಿ ಸೈಬರ್ ವಿಂಗ್ನ ಎಸ್ ಪಿ ಅನೂಪ್ ಎ ಶೆಟ್ಟಿಯವರು ಸೈಬರ್ ಅಪರಾಧ ಕುರಿತ ಹಲವಾರು ಮಹತ್ವದ ವಿಷಯಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ನೋಡೋಣ.
ಈ ಸೋಷಿಯಲ್ ಮೀಡ್ಯಾದಲ್ಲಿ ಇತ್ತೀಚೆಗೆ ಹಲವಾರು ಒಂದು ಪೋಸ್ಟ್ಗಳು ಹಾಗೂ ಕಮೆಂಟ್ಗಳು ತುಂಬ ಅವಮಾನ ಮಾಡುವಂಥವು, ಕಿರುಕುಳ ನೀಡುವಂಥವು ಭಾಳಷ್ಟು ಅಕೌಂಟ್ಗಳಿಂದ ವರದಿ ಆಗ್ತಿರೋದು ನಮಗೆ ಕಂಡುಬಂದಿದೆ. ಸೊ ಇಲ್ಲಿ ಮುಖ್ಯವಾಗಿ ನಾವು ಯಾವ ಥರ ಒಂದು ಸೋಷಿಯಲ್ ಮೀಡಿಯಾದ್ದು ಕಂಪ್ಲೇಂಟ್ಸ್ ನಾವು ಮಾಡ್ಬೋದು ಅನ್ನೋದನ್ನು ನಾವು ನೋಡೋದಾದರೆ, ಇಲ್ಲಿ ಮೊದಲನೇದಾಗಿ ಪ್ರತಿ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಒಂದು ಪಾಲಿಸಿ ಇರ್ತದೆ, ಅವ್ರದ್ದು ಕಂಡೀಷನ್ಸ್ ಇರ್ತದೆ. ಯಾವುದು ಯಾರು ಈ ಒಂದು ಧರ್ಮದ ಮೇಲೆ, ಜಾತಿ ಮೇಲೆ, ಆಮೇಲೆ ಲಿಂಗದ ಮೇಲೆ, then ಈ ರೇಸ್ ಮೇಲೆ ಈ ಥರದ್ದು ಅವಮಾನಕರ ಒಂದು ಪೋಸ್ಟನ್ನು ಹಾಕಬಾರ್ದು ಅನ್ನುವಂಥದ್ದು ಕಂಡೀಷನ್ಸ್ ಇರ್ತವೆ. ಈ ಕಂಡೀಷನ್ ವಯಲೇಟ್ ವಯಲೇಟ್ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ನಾವು ರಿಪೋರ್ಟ್ ಮಾಡ್ಬೋದು. ಈಗ ನಾವು ನನ್ನ ಮೇಲೆ ಯಾರಾದರೂ ಆ ಥರ ಮಾಡಿದಂದರೆ ನಾನು ಅಂಥ ಪೋಸ್ಟನ್ನು ರಿಪೋರ್ಟ್ ಮಾಡ್ಬೋದು ಅಲ್ಲಿ. ಅದರ ಮೇಲೆ ಅವರು ಏನು ಕಂಪನಿ ಕ್ರಮ ಕೈಗೊಳ್ತದೆ. ಅಥವಾ ಫೇಕ್ ಅಕೌಂಟ್ ಇದೆ ಅಂತೇಳಿದರೆ ಅಂಥ ಫೇಕ್ ಅಕೌಂಟ್ ಕೂಡ ನಾವು ರಿಪೋರ್ಟ್ ಮಾಡ್ಬೋದು. ಇದು ಮೊದಲನೇ ಹಂತ. ಇಲ್ಲಿ ಯಾವುದೇ ಒಂದು ಸರ್ಕಾರಿ ಏಜೆನ್ಸಿ ಅಧಿಕಾರ ಅಧಿಕಾರಿಯ ಅಥವಾ ಸರ್ಕಾರಿ ಏಜೆನ್ಸಿಯ ಒಂದು ಅಗತ್ಯ ಬರಲ್ಲ. ಇದು ಬಳಕೆದಾರರು ತಾವೇ ಮಾಡ್ಬೋದಾಗಿದೆ. ಸೊ ಎರಡನೇದು, ಇದರ ಹೊರತಾಗಿ ಎನ್ ಸಿ ಆರ್ ಪಿ ಅಂತ ಒಂದು ಪೋರ್ಟಲ್ ಇದೆ. ಸೊ ಈ ಪೋರ್ಟಲಲ್ಲೂ ಕೂಡ ತಾವು ಏನು ಕಂಪ್ಲೇಂಟನ್ನು ಮಾಡ್ಬೋದು. ಈ ಪೋರ್ಟಲ್ ಏನು ಇಡೀ ಇಂಡಿಯಾದಲ್ಲಿ ಒಂದೇ ಪೋರ್ಟಲ್ ಮಾಡಿದ್ದಾರೆ, ಏಕರೂಪ ವ್ಯವಸ್ಥೆ ಇದೆ. ಇದು ಎಮ್ ಎಚ್ ಎಯಿಂದ, ನಮ್ಮ ಹೋಮ್ ಮಿನಿಸ್ಟ್ರಿಯಿಂದ ರಿಲೀಸ್ ಆಗಿರುವಂಥದ್ದು. ಈ ಪೋರ್ಟಲಲ್ಲಿ ನಾವು ಯಾವುದೇ ರೀತಿಯ ಇಂತಹ ಕಂಪ್ಲೇಂಟ್ಸನ್ನು ರಿಜಿಸ್ಟರ್ ಮಾಡ್ಬೋದು. ಇದು ಎರಡನೇದು. ಮೂರನೇದು, ನಾವು ನಮ್ಮ ಸ್ಥಳೀಯ ಠಾಣೆಗೆ ಅಥವಾ ಸ್ಥಳೀಯ ಸೈಬರ್ ಠಾಣೆಗೆ, ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಲವತ್ತ್ಮೂರು ಬೇರೆ ಬೇರೆ ಘಟಕಗಳಲ್ಲಿ ಸೈಬರ್ ಠಾಣೆಗಳಿದ್ದಾವೆ. ಅವುಗಳನ್ನು ಅವುಗಳಿಗೆ ಭೇಟಿ ನೀಡಿ ನಾವು ವರದಿ ಮಾಡ್ಬೋದು. ಇಲ್ಲ ಅದು ದೂರ ಆಗ್ತದೆ ಅಂತ ಹೇಳಿದರೆ ಯಾವುದೇ ಒಂದು ಸ್ಥಳೀಯ ಠಾಣೆಗೆ ಹೋಗಿ ಲಿಖಿತ ದೂರನ್ನು ನೀಡಿ ಇಂಥ ಒಂದು ಘಟನೆಗಳ ಬಗ್ಗೆ ನಾವು ವರದಿನ ಮಾಡ್ಬೋದು. ಸೊ ಹಾಗಾಗಿ ವರದಿ ಮಾಡೋದು ಭಾಳ ಮುಖ್ಯ ಇದೆ. ಯಾವುದು ತುಂಬ ಒಂದು ಸಣ್ಣ ಪುಟ್ಟ ಲಘು ವಿಚಾರ ಅಂತ ಹೇಳಿದರೆ ನಾವು ಅಲ್ಲೇ ಫೇಸ್ಬುಕ್ಕು ಅಥವಾ ಟ್ವಿಟರಲ್ಲಿ ಅದೇ ಪ್ಲ್ಯಾಟ್ಫಾರ್ಮಲ್ಲಿ ಅದನ್ನು ವರದಿ ಮಾಡ್ಬೋದು. ಗಂಭೀರ ವಿಚಾರಗಳನ್ನು ನಾವು ಠಾಣೆಯಲ್ಲಿ ವರದಿ ಮಾಡಿ ಅದರ ಮೇಲೆ ಪ್ರಕರಣ ದಾಖಲಿಸೋದು ಭಾಳ ಮುಖ್ಯ ಇದೆ.
ಇವತ್ತು ನಮ್ಮ ಜೊತೆ ಒಬ್ಬ ವಿಶೇಷ ಅತಿಥಿಗಳಿದ್ದಾರೆ. ಅವರೇ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಚೌಧರಿ ಅವರು. ಸಿ ಇಂಟರ್ನೆಟ್ ಬೂಮ್ ಯಾವಾಗ ಶುರು ಆಯಿತು, ಆನ್ಲೈನು ಮತ್ತು ಸೋಷಿಯಲ್ ಮೀಡಿಯಾ ಬೂಮ್ ಶುರು ಆದಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಸೊ ಹೆಣ್ಣು ಮಕ್ಕಳನ್ನು ತೇಜೋವಧೆ ಮಾಡೋದು, ಸೊ ಡೀಪ್ ಫೇಕ್ ವಿಡಿಯೋ ಮಾಡೋದು, ಸೊ ಇದರಲ್ಲೂ ಕೂಡ ಮೇಜರ್ ವಿಕ್ಟಿಮ್ ಹೆಣ್ಮಕ್ಳೇ.
ಹ್ಞೂ
ಸೊ ಅದು ಕಲಾವಿದರಾಗಿರ್ಬೋದು ಅಥವಾ ಸಾಮಾನ್ಯ ಹೆಣ್ಮಕ್ಳಾಗಿರ್ಬೋದು, ಯಾರೋ ಒಂದು ಫ್ರೆಂಡ್ ರಿಕ್ವೆಸ್ಟ್ ರಿಜೆಕ್ಟ್ ಮಾಡಿದ್ದಕ್ಕೆ ಅಂತ ಏನೇನೋ ವಿಡಿಯೋ ಮಾಡಿ ಹಾಕ್ತಾರೆ, ಮತ್ತೊಂದು ಕಡೆ ಫೇಕ್ ಐಡೆಂಟಿಟಿ ಇಟ್ಕೊಂಡು ಅವ್ರನ್ನ ಟ್ರೋಲ್ ಮಾಡೋದು, ಈ ಥರದ್ದು ಹೆಚ್ಚು ನೋಡ್ತಾ ಇದ್ದೀವಿ. ಇಲ್ಲೂ ಕೂಡ ಏನಾಗ್ತಾ ಇದೆ, ಸಾಮಾನ್ಯವಾಗಿ ಯಾವಾಗ ಹೆಣ್ಮಕ್ಳ ಮೇಲೆ ದೌರ್ಜನ್ಯ, ಇದೊಂಥರ ಮಾನಸಿಕ ದೌರ್ಜನ್ಯ.
ಹೌದು.
ಸೊ ಇದರಲ್ಲಿ ದೈಹಿಕವಾಗಿ ಏನಾಗಲ್ಲ, but mentally they are killing the women and the chi girl childs.
ಹೌದು ಹೌದು.
So ಇದಕ್ಕೆ ಇಲ್ಲೂ ಏನಾಗುತ್ತೆ, ಇದೊಂಥರ ಕ್ಲಿಷ್ಟಕರವಾದಂಥ ಇದು, ಎಲ್ಲಿ ಕಂಪ್ಲೇಂಟ್ ಕೊಡಬೇಕಂತ ಹೆಚ್ಚು ಗೊತ್ತಿರಲ್ಲ. ಆಮೇಲೆ ಅದು ಒಂದು ಸರಿ ಇದು ಹೇಗೆ ಅಂದರೆ ವೈರಲ್ ವೈರಲ್ ಅಂದರೆ ಒಂದರಿಂದ ಒಂದು ಒಂದರಿಂದ ಒಂದೊಂದು ಹೋಗ್ತಾನೆ ಇರ್ತದೆ. There is no end. ಎಷ್ಟು ಸ್ಪಾ ಫಾಸ್ಟಾಗಿ ಸ್ಪ್ರೆಡ್ ಆಗುತ್ತೆ ಅಂತಂದರೆ ಸೊ ಮತ್ತೆ ತಿರುಗಿ ನಮಗೆ ಬಂದಿರುತ್ತೆ ಎಲ್ಲಿಂದನೂ ಹೋಗಿ.
ಹೌದು ಹೌದು.
ಸೊ ಇಂಥದನ್ನು ಹೇಗೆ ನಿಯಂತ್ರಣ ಮಾಡಬೇಕು ಅನ್ನೋ ದೊಡ್ಡ ಸವಾಲಾಗಿದೆ. ಸೊ ನಿಮ್ಮ ಮಹಿಳಾ ಆಯೋಗಕ್ಕೆ ಏನಾದ್ರು ಈ ಥರ ಕೇಸ್ಗಳು ಬರ್ತಾವ, ಅಥವಾ ನೀವು ಏನು ರೆಫರ್ ಮಾಡ್ತೀರಿ, ಅಥವಾ ನಿಮ್ಮ ದೃಷ್ಟಿಕೋನ ಈ ಬಗ್ಗೆ ಏನಿದೆ?
ಇದು ನೀವು ಪ್ರಜ್ವಲ್ ಪೆನ್ ಡ್ರೈವ್ ಪ್ರಕರಣ ತಗೊಂಡಾಗ ಎಷ್ಟೊಂದು ಜನ ಹೆಣ್ಮಕ್ಳದು ಟ್ರಾಲ್ ಮಾಡಿದ್ರು, ವಾಟ್ಸಪ್ಪಲ್ಲಿ ವಿಡಿಯೋ ಕಳಿಸಿದ್ರು, ಆಮೇಲೆ ಫೇಸ್ಬುಕ್ ಮೇಲೆ ಶೇರ್ ಮಾಡಿದ್ರು. ಎಷ್ಟೋ ಜನ ಇದನ್ನ ಇನ್ನೂ ಹತ್ತು ಶೇರ್ ಮಾಡಿ ಅಂತ ಹಾಕಿದ್ರು, ಆಮೇಲೆ ಟ್ರೋಲ್ ಪೇಜಲ್ಲಿ ಹಾಕಿದ್ರು. ಆವಾಗ ಅದನ್ನು ನನಗೆ ನ ಅವ್ರ ಕಂಪ್ಲೇಂಟ್ ಬರಲಿಲ್ಲ ಅಂತಂದರೂ ನಾನೇ ಸೈಬರ್ ಕ್ರೈಮಿಗೆ ಬರೆದೆ, ಇದು ಯಾರು ಬರೆದಿದ್ದಾರೆ, ಇದು ಯಾರು ಮಾಡ್ತಾ ಇದ್ದಾರೆ, ಇವ್ರ ಮೇಲೆ ಕ್ರಮ ತಗೊಳ್ಳಿ, ಆ ಥರ ಎಲ್ಲ ನಾನು ಮಾಡಿದೆ.
ದುರಂತ ಏನಂದರೆ, ಈ ಥರ ಆನ್ಲೈನ್ ಅಂದರೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವೀಟರು, ವಾಟ್ಸಪ್ಪು ಇಂಥದ್ರಲ್ಲೆಲ್ಲ ನಾವು ಈ ಥರ ವಿಡಿಯೋಸ್ಗಳೆಲ್ಲ ಬಂದಾಗ ಇದನ್ನು ಕಂಟ್ರೋಲ್ ಮಾಡೋಕ್ಕೆ ತುಂಬ ಕಷ್ಟ. ಯಾಕೆ ಅಂದರೆ ಇದು ಯಾವುದೂ ನಮ್ಮ ದೇಶದವರು ನಡೆಸ್ತಾ ಇಲ್ಲ, ಇದು ಬೇರೆ ದೇಶದವರು ಈ ಫೇಸ್ಬುಕ್ಕು ಇವೆಲ್ಲ ಮಾಡ್ತಾ ಇರೋರು. ನಾವು ಕಂಪ್ಲೇಂಟ್ ಕಂಪ್ಲೇಂಟು ಭಾಳ ಕಡಿಮೆ. ಆಮೇಲೆ ಕಂಪ್ಲೇಂಟ್ ಕೊಟ್ಟಾಗಲೂ ಸೈಬರ್ ಕ್ರೈಮಲ್ಲೂ ಅವ್ರಿಗೂ ಹೆಂಗೆ ಮಾಡಬೇಕು ಅನ್ನೋದನ್ನು ಅವರು ಅವ್ರುಗಳು ಸಹ ಇದಕ್ಕೆ ಕರೆಕ್ಟಾಗಿ ಸ್ಪಂದಿಸೋದು ಇಲ್ಲ.
ಎಲ್ಲೋ ಸರ್ವರ್ ಇರುತ್ತೆ, ಯಾರೋ ಆಪ್ರೇಟ್ ಮಾಡೋದು.
ಯಾಕೆ ಅಂತಂದರೆ ಅವರು ಹೇಳೋದಿಷ್ಟೇ, ಮೇಡಮ್ ನಾವು ಬರ್ದಿದ್ದೀವಿ, ನೀವು ಕಂಪ್ಲೇಂಟ್ ಕೊಡ್ತೀರಾ, ನಾವು ಬರಿತೀವಿ ಫೇಸ್ಬುಕ್ ಅವ್ರಿಗೆ, ನೋಡಪ್ಪ ಈ ಥರ ಒಂದು ವಿಡಿಯೋ ಇದೆ, ಇದನ್ನು ಡಿಲೀಟ್ ಮಾಡಿ, ಇದು ನಮ್ಮ ದೇಶದಲ್ಲಿ ಅದು ಒಂದು ಒಂದು ಹೆಣ್ಣುಮಗಳನ್ನು ಮಾನಸಿಕವಾಗಿ ಹತ್ಯೆ ಮಾಡ್ತಾ ಇದೆ, ಇದರಿಂದ ಒಂದು ಹೆಣ್ಮಗಳು ಭಾಳ ಹಾಳಾಗ್ತಾ ಇದೆ ನೀವು. ಆದರೆ ಆ ಫೇಸ್ಬುಕ್ ಅವರು ಇವ್ರದ್ದೆಲ್ಲ ಇರುತ್ತಲ್ಲ, ಅವ್ರದ್ದು ರೂಲ್ಸೇ ಬೇರೆ.
ಹೌದು,
ಅವ್ರಿಗೆ ಇದು ಅನ್ನಿಸ್ಲಿಲ್ಲ ಅಂದರೆ ಅವ್ರು ತೆಗಿಯೋದಿಲ್ಲ, ಅಥವಾ ಅವರಿಗೆ ಹೌದು ಇದು ಕೆಟ್ಟದಿದೆ ಅಂತ ಅನ್ಸಿದ್ರೆ ಅವರು ಒಂದು ವಾರನೋ ಎರಡು ವಾರನೋ ತಗೊಂಡು ಅದನ್ನು ಡಿಲೀಟ್ ಮಾಡ್ತಾರೆ. ಅಷ್ಟರಲ್ಲಿ ಏನೇನು ಡ್ಯಾಮೇಜ್ ಆಗಬೇಕು ಆ ಹೆಣ್ಮಗಳಿಗೆ ಎಲ್ಲ ಆಗೋಗಿರುತ್ತೆ.
ಡ್ಯಾಮೇಜ್ ಆಗಿಬಿಟ್ಟಿರುತ್ತೆ.
ಸೊ ಬಟ್ ವಾಟ್ಸಪ್ಪಲ್ಲಂತೂ ಕಂಟ್ರೋಲೇ ಮಾಡೋಕ್ಕಾಗಲ್ಲ. ಇದೆಲ್ಲ ನಾವು ಒಂದು ಏನಂತಂದರೆ ಇವತ್ತಿನ ದಿನಕ್ಕೆ ಇದೇನೇ ಜಾಸ್ತಿ ಆಗಿರೋದು. ನೀವು ಇದಕ್ಕೆ ಜಾಸ್ತಿ ವಿಕ್ಟಿಮ್ಸು ಹೆಣ್ಮಕ್ಳು ಮತ್ತು ಮಕ್ಕಳು ಇಬ್ರು, ಹೆಣ್ಮಕ್ಳು ಸಹ ಮಕ್ಕಳು ಸಹ.
ಹೌದು,
ಯಾಕೆಂದರೆ ಇವಾಗ ಅವ್ರು ಏನು ಮಾಡ್ತಾರೆ, ಒಂದು ಫೋಟೋ ಅಪ್ಲೋಡ್ ಮಾಡ್ತಾರೆ. ಆ ಫೋಟೋ ಅಪ್ಲೋಡ್ ಮಾಡಿದಾಗ ಅವರು ಅವ್ರಿಗೆ ಆಗದೆ ಇರೋರು ಏನು ಮಾಡ್ತಾರೆ, ಒಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ತಾರೆ. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಆ ಆ ಇಲ್ಲ ಮಾರ್ಫ್ ಅಲ್ಲ, ಆ ಯಾರು ನಿಮ್ಗೆ ಆಗಲ್ಲ ಅವ್ರದ್ದು ಫ್ರೆಂಡ್ಸ್ ರಿಕ್ವೆಸ್ಟ್ಗೆಲ್ಲ ಕಳಿಸ್ಕೊಡ್ತಾರೆ, ರಿಕ್ವೆಸ್ಟ್ ಮಾಡ್ಕೊಳ್ತಾರೆ ಫಸ್ಟು.
ಮಾರ್ಫ್. ಹ್ಞೂ ಹ್ಞೂ ಹ್ಞೂ
ಆ ಫೇಕ್ ಅಕೌಂಟು ಎಲ್ಲ ಅವ್ರಿಗೆ ಫ್ರೆಂಡ್ಸ್ ಆಗ್ತದೆ. ಆವಾಗ ಇವ್ರೇನು ಮಾಡ್ತಾರೆ, ಅವಳ ಫೋಟೋಸ್ನೆಲ್ಲ ತಗೊಂಡು ಅದನ್ನು ಮಾರ್ಫ್ ಮಾಡೋದು, ಅಥವಾ ಅವಳ ಮುಖ ಇಟ್ಟು ಬೇರೆ ದೇಹಗಳನ್ನು ಹಾಕೋದು, ಅದೇ deep video faking, body shaming ಅದನ್ನು ಮಾಡುವಂಥದ್ದು, ಸೈಬರ್ ಬುಲಿಯಿಂಗ್, ಕೆಟ್ಟ ಕೆಟ್ಟದ್ದು ಕಮೆಂಟ್ಸ್ ಮಾಡೋದು, ಇದನ್ನೆಲ್ಲ ಮಾಡ್ತಾರೆ.
ಹೌದು,
ಅದನ್ನು ನಾವು ನಾವು ಬರೆದು ಅದು ಇವ್ರು ಏನಾದರೂ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಮಾತ್ರನೇ ಇದು. ಬಟ್ ನಾನು ಎಲ್ಲರಿಗೂ ಹೇಳೋದು ಏನಂದರೆ, ಹೆದರ್ಕೋಬೇಡಿ, ಏನಾಗಲ್ಲ. ನಿಮ್ಮ ತಂದೆ ತಾಯಿ ಹತ್ರ ಮಾತಾಡಿ, ಭಯ ಬೀಳಬೇಡಿ. ಯಾರೂ ತಪ್ಪು ಮಾಡದೇ ಇರಲ್ಲ. ನಿಮಗೆ ತಪ್ಪು ಮಾಡಿದ್ದೀನಿ ಅನ್ನಿಸ್ದಾಗ ನೀವು ಹೋಗಿ ನಿಮ್ಮ ತಂದೆ ತಾಯಿ ಹತ್ರ ಹೇಳಿ, ಧೈರ್ಯವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಒನ್ ನೈನ್ I mean ಅಲ್ಲಿ ಸೈಬರ್ ಅವರು ಇಮಿಡಿಯೇಟ್ಲಿ ಏನು ಕ್ರಮ ತಗೋಬೇಕು ಆ ಟೈಮಿಗೆ ಆ ಸೈಬರ್ ಕ್ರೈಮಿಂದ ಅವರು ಮಾಡ್ತಾರೆ. ಸ್ವಲ್ಪ ದಿನಗಳ ನಂತರ ಅದನ್ನು ತೆಗೆಸ್ತಾರೆ, ಡಿಲೀಟ್ ಮಾಡಿಸ್ತಾರೆ. ಆದರೆ ಭಯ ಬೀಳಬಾರ್ದು. ಆಮೇಲೆ ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಂತಂದರೆ, ಈಗ ವಾಟ್ಸಪ್ಪಲ್ಲೂ ಸಹ ನಿಮ್ಗೆ ಅವಶ್ಯಕತೆ ಇಲ್ಲ ಅಂದರೆ ನಿಮ್ಮ ಪ್ರೈವೇಟ್ ಫೋಟೋಸು, ನಿಮ್ಮ ವಿಡಿಯೋಸು ಶೇರ್ ಮಾಡಬೇಡಿ.
ಹಾಕ್ಬೇಡಿ.
ಇದು ಇವತ್ತು ಅವ್ರ ಫ್ರೆಂಡ್ ಆಗಿರ್ತಾರೆ. ಇವ ಇವಾಗ ಕಾಲೇಜ್ಗಳಲ್ಲಿ ಸ್ಕೂಲಲ್ಲೆಲ್ಲ ಲವ್ವು ಫ್ರೆಂಡ್ಶಿಪ್ಪು ಇದೆಲ್ಲ ಕಾಮನ್ನು. ಇವತ್ತು ಅವ್ನು ಚೆನ್ನಾಗೇ ಇರ್ತಾನೆ, ಎಲ್ಲ ತಗೊಳ್ತಾನೆ. ಅದು ಒಂದು ಹತ್ತು ದಿನ ಅಥವಾ ಹತ್ತು ತಿಂಗಳು ಹತ್ತು ವರ್ಷ ಆದಮೇಲೆ ಅದೇ ಫೋಟೋಸು ಅದೇ ವಿಡಿಯೋಸ್ ಇಟ್ಕೊಂಡು ನಿಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ನಿಮ್ಗೆ ಅವಶ್ಯಕತೆ ಇಲ್ಲ, ಮಾಡಬೇಡಿ, ನೀವು ಮಾಡೋಕ್ಕೆ ಹೋಗಬೇಡಿ. ಒಂದು ಸಲ ನೀವು ಕಳಿಸ್ಬಿಟ್ರೆ ಮುಗ್ದೇ ಹೋಯ್ತು. ಸೊ ನೀವು ಭಾಳ ಎಚ್ಚರಿಕೆ ವಹಿಸ್ಬೇಕು, ಎಸ್ಪೆಷಲಿ ಮಹಿಳೆಯರು, ಮಕ್ಕಳು. ಇದ್ರಲ್ಲಿ ಗಂಡು ಮಕ್ಕಳು ಇದ್ದಾರೆ, ನೀವು ಹಂಗೆ ತಿಳ್ಕೊಬೇಡಿ, ಗಂಡು ಮಕ್ಕಳು ತುಂಬ ಸೆನ್ಸಿಟಿವ್ ಇದ್ದಾರೆ. ಆ ಮಕ್ಕಳು ಸಹ ಯಾವುದೇ ಒಂದು ಕಳಿಸಿದ್ರೆ ಯಾರು ದಯವಿಟ್ಟು ನಿಮ್ಮ ಪ್ರೈವೇಟ್ ಫೋಟೋಸು ನಿಮ್ಮ ವಿಡಿಯೋಸು ಯಾರಿಗೂ ಶೇರ್ ಮಾಡಬೇಡಿ. ಅವಶ್ಯಕತೆ ಇಲ್ವಾ ದೂರ ಇರಿ. ಅದರಿಂದ ಏನು ಬರೋದಿದೆ ನಿಮಗೆ? ಏನೂ ಬರೋದಿಲ್ಲ. ನಿಮ್ಮನ್ನು ನಾಶ ಮಾಡುತ್ತೆ ಹೊರತು ನಿಮ್ಮನ್ನು ಉದ್ಧಾರ ಅಂತೂ ಮಾಡೋದಿಲ್ಲ. ಸೊ ಭಾಳ ಹುಷಾರಾಗಿರಬೇಕು, ಎಸ್ಪೆಷಲಿ ಹೆಣ್ಮಕ್ಳು ಮತ್ತು ಮಹಿಳೆಯರು ಮತ್ತು ಮಕ್ಕಳು ಸಹ. ಇದು ಭಾಳ. ಆಮೇಲೆ ಒಂದಕ್ಕೆ ಈಗ ಎಷ್ಟೋ ಜನ ಕೇಳ್ತಿದ್ರು, ಮೇಡಮ್ ನೋಡಿ ಇದಕ್ಕೆ ಎಷ್ಟು ಕೆಟ್ಟದಾಗಿ ಕಮೆಂಟ್ ಹಾಕಿದ್ದಾರೆ, ಇದಕ್ಕೆ ಸೈಬರ್ ಬುಲಿಯಿಂಗ್ ಅಂತೀವಿ, ಕೆಟ್ಟ ಕೆಟ್ಟದಾಗಿ ಬರೀತಾರೆ.
ಹಾಂ, ಹೌದು ಹೌದು.
ಬಟ್ ಅವರನ್ನು ತೆಗ್ಸಕ್ಕೂ ಸಹ ನಾವು ಇದೇ ಕ್ರಮನ ಫಾಲೋ ಮಾಡಬೇಕು.
ಹ್ಞೂ
ಬಟ್ ಆದರೆ ನೀವು ಹೋಗಿ ಕಂಪ್ಲೇಂಟ್ ಮಾಡಿ, ಎಷ್ಟೋ ಸಲ ಸಾಲ್ವ್ ಆಗುತ್ತೆ. ಬಟ್ ಆದರೆ ರಿಜಿಸ್ಟರ್ ಆಗೋದೇ ಕಡಿಮೆ. ಸೈಬರ್ ಇವತ್ತು ಪ್ರತಿ ಹನ್ನೊಂದು ಸೆಕೆಂಡ್ಗೆ ಒಂದು ಸೈಬರ್ ಕ್ರೈಮ್ ಆಗುತ್ತೆ. ಆದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋರ ಒಂದು ಪರ್ಸೆಂಟೇಜು ಭಾಳ ಕಡಿಮೆ, ಐದರಿಂದ ಹತ್ತು ಪರ್ಸೆಂಟ್ ಮಾತ್ರ ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿದ್ರಲ್ಲೂ ಸಹ ನಾವೊಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಸಾಲ್ವ್ ಮಾಡ್ಬೋದು. ಮಿಕ್ಕಿದ್ದ ninety five percent ninety percent ನಾವು ಸಾಲ್ವ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸ್ಥಿತಿಯಲ್ಲಿ ನಾವಿದ್ದೀವಿ ಇವತ್ತು.
ಒಂದು ಸಾಮಾನ್ಯ ಹೆಣ್ಮಕ್ಳು ಪಾಡು ಒಂದಾದರೆ ಅವರು ಇಗ್ನೋರ್ ಮಾಡಿ ಬಿಟ್ಬಿಡ್ತಾರೆ. ಅದೇ ರೀತಿ ಕೆಲವೊಬ್ಬರು ವಿದ್ಯಾವಂತರು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗಿರ್ತಾರೆ, ಸಿನಿಮಾ ಸೆಲೆಬ್ರಿಟಿಗಳಾಗಿರ್ಬೋದು, ಸೀರಿಯಲ್ ಸೆಲೆಬ್ರಿಟಿಗಳಾಗಿರ್ಬೋದು, ಇವ್ರ ಬಗ್ಗೆನೂ ಕೂಡ ಕೆಟ್ಟ ಕೆಟ್ಟ ಕಮೆಂಟ್ಗಳು ಅಥವಾ ಸೈಬರ್ ಬುಲ್ಲಿಂಗ್ ಏನಂದ್ವಿ ಅದೆಲ್ಲ ಆದಾಗೂ ಕೂಡ ಅವರು ಕೂಡ ತುಂಬ ಜನ ಇಗ್ನೋರ್ ಮಾಡ್ತಾರೆ. ಯಾರೋ ಕೆಲವೊಬ್ಬರು ಅದರಲ್ಲಿ ಅಂದರೆ ಸುಷ್ಮಾ ವೀರ್ ಅಂತವರು, ಅವರು ಸಿನಿಮಾ ಮತ್ತು ಕಿರುತೆರೆ ಕಲಾವಿದೆ, ಸೊ ದೊಡ್ಡ ಕುಟುಂಬದಿಂದ ಬಂದಂಥವ್ರು. ಅವ್ರ ಬಗ್ಗೆ ಏನು ಅಂದರೆ ಏನು ವಿಡಿಯೋಸ್ ಅಲ್ಲ, ಸೊ ಯಾವುದೇ ಒಂದು ಸಂದರ್ಶನದಲ್ಲಿ ಅವರು ಮಾತಾಡಿದ್ದನ್ನು ಇಟ್ಕೊಂಡು ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕೋದು, ಈ ಥರದಲ್ಲಿ ಸುಮಾರಾಗಿ ಅವರು ನಿಮಗೆ ಕಂಪ್ಲೇಂಟ್ ಕೂಡ ಕೊಟ್ಟಿರ್ಬೋದು ಮಹಿಳಾ ಆಯೋಗಕ್ಕೆ. ಅವರು ಸೈಬರ್ ಪೊಲೀಸ್ ಕೂಡ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ಎಸ್ಪೆಷಲಿ ಇದರಲ್ಲಿ ಪಬ್ಲಿಕ್ ಲೈಫಲ್ಲಿರೋರು ಮತ್ತು ಸೆಲೆಬ್ರಿಟೀಸು ಇಂಥವರೆಲ್ಲ ಇದಕ್ಕೆ ವಿಕ್ಟಿಮ್ಸ್ ಆಗ್ತಾರೆ. ಬಟ್ ಇವತ್ತು ಬಟ್ ಒಂದು ಮೆಚ್ಚಬೇಕು ಸುಷ್ಮಾ ವೀರ್ ಅವ್ರನ್ನ, ಧೈರ್ಯವಾಗಿ ಫೇಸ್ ಮಾಡ್ತಾರೆ. ಅವ್ರನ್ನ ಚೇಸ್ ಮಾಡಿ ಅವರನ್ನು ಪನಿಷ್ಮೆಂಟ್ ಕೊಡೋತನ ಬಿಡಲ್ಲ. ಸಿ, ನಾನು ಹೇಳೋದು ಎಲ್ಲ ಹೆಣ್ಮಗಳಿಗೆ ಇದೆ, ಭಯ ಬಿಡಬೇಡಿ. ಇದು ಇನ್ನೂ ಹೆಚ್ಚಿಗೆ ಹೋಗ್ತಾ ಹೋಗುತ್ತೆ. ನೀವು ಹೆ ಎದುರಿಸಿದಷ್ಟು ನಿಮ್ಮನ್ನು ಹೆದರಿಸ್ತಾರೆ. ನೀವು ಹೆದರ್ಕೋಬಾರ್ದು. You fight for it. You go to the police station, case file ಮಾಡಿ, ನೀವು ಚಾರ್ಜ್ ಶೀಟ್ ಮಾಡಿಸಿ, ಎಫ್ ಐ ಆರ್ ಮಾಡಿಸಿ, ಅವ್ರನ್ನ ಬೆನ್ನಹಟ್ಟಿ ಅವ್ರಿಗೆ ಶಿಕ್ಷೆಯನ್ನು ಕೊಡಿಸಿ.
ಯಾವಾಗ ನಮಗೆ ಶಿಕ್ಷೆ ಆಗತ್ತೆ ಅಂತ ಗೊತ್ತಾದಾಗ ಒಬ್ಬರಿಗೆ ನಾವು ಶಿಕ್ಷೆಯನ್ನು ಕೊಟ್ಟಾಗ ಇನ್ನೊಬ್ಬರು ಎತ್ತೆಚ್ಕೊಳ್ತಾರೆ. ಇದು ನೋಡಿ, actually in Indian Penal Code ಪ್ರಕಾರ sixty six D and C ಅಲ್ಲಿ ಇದು ಶಿಕ್ಷೆಗೆ ಒಳಗಾದರೆ ಏಳು ವರ್ಷ ಜೈಲಾಗತ್ತೆ. ಅದು ಇಂಟೆನ್ಸಿಟಿ ಪ್ರಕಾರ, ಗ್ರಾವಿಟಿ ಯಾವ ಇದರಲ್ಲಿ ಅವರು ಕ್ರೈಮ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಸಿಕ್ಕಾಕೊಂಡ್ಬಿಟ್ರೆ ಅವ್ರಿಗೆ ಮೂರರಿಂದ ಏಳು ವರ್ಷ ಜೈಲಾಗತ್ತೆ.
ಹೌದು.
ಆಮೇಲೆ ಅವ್ರಿಗೆ ಯಾವುದೇ ಥರ ಕೆಲಸಗಳು ಸಿಗಲ್ಲ. ಈಗ ಹೊರಗಡೆ ಎಜುಕೇಷನ್ಗೆ ಹೋಗ್ಬೇಕು ಅಂತಿರ್ತಾರೆ, ಅದೂ ಸಹ ಅವ್ರಿಗೆ ವೀಸಾ ಸಿಗಲ್ಲ, ಎಲ್ಲನೂ ನಿಂತೋಗುತ್ತೆ. ಯಾವಾಗ ನೀವು ಬಂದು ಧೈರ್ಯವಾಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಧೈರ್ಯ ಬೇಕು, ಆಯಿತಾ? ಆಮೇಲೆ ಇವ್ರು ಯಾರನ್ನ ಬಿಡ್ತಾರೆ ಫೇಸ್ಬುಕ್ಕಲ್ಲಿ, ಈ ಈ ಪಬ್ಲಿಕ್ ಇದರಲ್ಲಿ ನಿಜ ನೀವು
ಪ್ರಧಾನಮಂತ್ರಿನೂ ಬಿಡಲ್ಲ, ಮುಖ್ಯಮಂತ್ರಿನೂ ಬಿಡಲ್ಲ.
ಯಾರನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ. ಅದು ಹೆಣ್ಣು ಬಂದಾಗ ಅವಳನ್ನಂತೂ ಬಿಡೋದೇ ಇಲ್ಲ. ಎಂತೆಂಥವ್ರ ಬಗ್ಗೆ ಕಮೆಂಟ್ ಮಾಡ್ತಾರೆ, ನಾನು ಹೇಳಕ್ಕೆ ಇಷ್ಟಪಡೋದಿಲ್ಲ. ಎಂತೆಂಥವ್ರು ಯಾವ ರೀತಿಯಲ್ಲಿ ಯಾವ ಕೀಳು ಮಟ್ಟದ ಭಾಷೆಯಲ್ಲಿ ಕಮೆಂಟ್ ಮಾಡ್ತಾ ಇರ್ತಾರೆ. ಬಟ್ ಆದರೆ ನನಗೆ ಒಂದು ಆಶ್ಚರ್ಯ ಆಗೋದೇನೆಂದರೆ, ಇವರಿಗೆಲ್ಲ ತಾಯಿ ತಾಯಿ ಹೊಟ್ಟೆಲೇ ಹುಟ್ಟಿರ್ತಾರಲ್ವ, ಅವಳೊಬ್ಳೆ ಹೆಣ್ಣಲ್ವಾ, ಯಾಕೆ ಇವ್ರಿಗೇನು ಟೈಮ್ ಪಾಸ್ ಆಗೋದಕ್ಕೊಂದು ಚೇಷ್ಟೆನಾ ಇದು? ಬಟ್ ಇಂಥವ್ರು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು. ಶಿಕ್ಷೆ ಆಗಬೇಕು ಅಂತಂದರೆ ಈ ಥರ ಫೇಸ್ ಮಾಡ್ತಾ ಇರೋರು ಎಷ್ಟೋ ಸಲ ಹೇಳೋದೇ ಇಲ್ಲ ಮಕ್ಕಳು.
ಹೌದು ಹೌದು.
ಹೇಳ್ಬೇಕು ನೀವು. ಈಗ ಏನಂತಂದರೆ, ಈಗ ಈಗ ಯಾರೋ ಈಗ ನೀವು ಆನ್ ಈಗ ಎಷ್ಟೋ ಜನ ಮನೆಯಲ್ಲಿ ದುಡ್ಡು ಕೊಡಲ್ಲ ಖರ್ಚಿಗೆ. ಸೊ ಈ ಪಾರ್ಟ್ ಟೈಮ್ ಜಾಬ್ ಅಂತ ಗೂಗಲಲ್ಲಿ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಎಷ್ಟೊಂದು ಜನ ಅವಾಗ ಇಮಿಡಿಯೇಟ್ಲಿ ಗೂಗಲ್ಗೆ ಗೊತ್ತಾಗುತ್ತೆ. ಎಷ್ಟೊಂದು ಜನ ನಿಮಗೆ ಫೋನ್ ಮಾಡ್ತಾರೆ, ನಾವು ಕೆಲಸ ಕೊಡ್ತೀನಿ ನಿನಗೆ ಅಂತ ಎಲ್ಲನೂ ಇದು ಮಾಡ್ತಾರೆ.
ಹ್ಮ್
ಕೆಲಸ ಕೊಡ್ತೀನಿ ಅಂತಂದಮೇಲೆ ಫಸ್ಟ್ ಏನು ಮಾಡ್ತಾರೆ ಗೊತ್ತಾ? ಕೆಲಸ ಕೊಡ್ತೀವಿ, ನೀವು ಇಷ್ಟು ಡೆಪಾಸಿಟ್ ಮಾಡಬೇಕು ಅಂತಾರೆ. ಐದು ಸಾವಿರ ಡೆಪಾಸಿಟ್ ಮಾಡಬೇಕು, ಹತ್ತು ಸಾವಿರ ಡೆಪಾಸಿಟ್ ಮಾಡಬೇಕು, ಈ ಥರ ಡೆಪಾಸಿಟ್ ಮಾಡ್ತಾರೆ. ಆಮೇಲೆ ಒಂದು ಕೊರಿಯರ್ ಕಳಿಸ್ತಾರೆ, ಇದನ್ನು ಇಂಥವ್ರಿಗೆ ತೊಗೊಂಡೋಗಿ ಕೊಡಬೇಕು. ಆವಾಗ ಮತ್ತೇನು ಹೇಳ್ತಾರೆ, ಈ ಕೊರಿಯರಲ್ಲಿ ಏನೋ ಮಾಡಬಾರ್ದಿತ್ತು, ಹೋಗ್ಬಾರ್ದಿತ್ತು, ನೀವು ಬ್ಲ್ಯಾಕ್ ಮೇ ಬ್ಲ್ಯಾಕ್ ಮೇಲ್ ಶುರುವಾಗುತ್ತೆ. ಇದೆಲ್ಲನೂ ಹೆಣ್ಮಕ್ಳಿಗೆ ಜಾಸ್ತಿ ಆಗುತ್ತೆ. ಆಮೇಲೆ ನೀವು ವಿಡಿಯೋಸು ನೋಡಿ, ನೀವು ಹೇಗೋ ಒಬ್ರದ್ದು ಸ್ನೇಹ ಆಗಿರುತ್ತೆ ಅಂದರೆ ಇನ್ಸ್ಟಾಗ್ರಾಮಲ್ಲೇ ಮಾಡ್ಕೊಳ್ತಾರೆ, ಫೇಸ್ಬುಕ್ಕಲ್ಲೇ ನಿಮ್ಮ ಸ್ನೇಹ ಮಾಡ್ಕೊಳ್ತಾರೆ.
ಹೌದು
ಸ್ನೇಹ ಮಾಡ್ಕೊಂಡ್ಮೇಲೆ ನೀವು ನಂಬರ್ ಶೇರ್ ಮಾಡ್ಕೊಳ್ತೀರಾ. ನಂಬರ್ ಶೇರ್ ಮಾಡ್ಕೊಂಡ್ಮೇಲೆ ನೀವು ಸ್ನೇಹ ಬೆಳೆಯುತ್ತೆ. ಕೆಲವೊಂದು ಸಲ ನೀವು ಅವಾಗ ಪರ್ಸ್ನಲ್ಲಾಗಿ ಮಾತಾಡೋಕ್ಕೆ ಶುರು ಮಾಡ್ತೀರಾ. ಆ ಅಪೋಸಿಟಲ್ಲಿ ಬ ಮಾತಾಡ್ತಾ ಇರೋನು, ಆಯಿತು ನೀನು ಹಿಂಗೆ ತಿರುಗಿ ಫೋಟೋ ತೆಕ್ಕೊಡು, ಹಂಗೆ ತಿಂಗೆ ಫೋಟೋ ತೆಕ್ಕೊಡು, ಆಮೇಲೆ ಹಿಂಗೆ ತೆಗೆದು ವಿಡಿಯೋ ಮಾಡು, ಇದೆಲ್ಲ ರೆಕಾರ್ಡ್ ಮಾಡ್ಕೊಂಡಿರ್ತಾನೆ.
ಹೌದು
ಅವ್ನು ನಿಮಗೆ ಗೊತ್ತೇ ಇರಲ್ಲ, ನಿಮಗೆ ಸ್ನೇ ಫ್ರೆಂಡ್ ಆಗಿರೋದೇ ನಿಮ್ಗೆ ಸೋಷಿಯಲ್ ಮೀಡಿಯಾದ ಮೇಲೆ. ಅವನು ಯಾಕಾಗಿದ್ದಾನೆ ಏನು ನಿಮ್ಗೇನೂ ಗೊತ್ತಿರಲ್ಲ, ಅವ್ನು ಹೇಳ್ದಂಗೆ ಕೇಳ್ತಾನೆ ಇರ್ತೀರ. ಅಂದರೆ ನೀವು ಸೈಬರ್ ಅರೆಸ್ಟ್ ಆಗಿರ್ತೀರ. ಮೈಂಡ್ನ ನಿಮ್ಮನ್ನು ನೀಟಾಗಿ ಅವರು ಪುಲ್ ಮಾಡಿರ್ತಾರೆ. ಅದಾದಮೇಲೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡ್ತಾರೆ, ನೀನು ಇಷ್ಟು ದುಡ್ಡು ಕಳಿಸ್ಬೇಕು. ಅವಾಗ ಏನು ಮಾಡ್ತವೆ ಕಾಲೇಜ್ ಮಕ್ಕಳು, ಅಪ್ಪ ಅಮ್ಮಂಗೆ ಇದನ್ನು ಹೇಳಿದ್ರೆ ಏನು ಅನ್ ಏನು ನಮ್ಮ ಗತಿ ಏನಾಗುತ್ತೆ, ಮನೆಯಿಂದ ಕದಿಯಕ್ಕೆ ಶುರು ಮಾಡ್ತಾರೆ, ಯಾರಿಂದನೋ ಸಾಲ ಮಾಡೋಕ್ಕೆ ಶುರು ಮಾಡ್ತಾರೆ, ಬ್ಲ್ಯಾಕ್ ಮೇಲ್ ಮತ್ತೆ ಜಾಸ್ತಿ ಆಗಿ ನೀವು ಕೊಡ್ತಾ ಇದ್ರೆ ಮತ್ತೆ ಕೇಳ್ತಾನೆ ಇರ್ತಾರೆ.
ಹೌದು ಹಾಂ,
ಅಥವಾ ಇನ್ನೂ ಒಂದೇ ಆ ಟೈಮಲ್ಲಿ ನೀವು ಬ್ರೇಕ್ ಮಾಡಬೇಕು. ನೀವು ಭಯ ಬೀಳಬಾರ್ದು. ಅದು ಗಂಡು ಮಕ್ಳಿಗೂ ಆಗುತ್ತೆ, ಹೆಣ್ಮಕ್ಳಿಗೂ ಆಗುತ್ತೆ. ನೀವು ಭಯ ಬೀಳಬೇಡಿ, ನಿಮ್ಮ ತಂದೆ ತಾಯಿಗೆ ಹೇಳಿ, ನಿಮ್ಮ ತಂದೆ ತಾಯಿಗೆ ಹೇಳಿ ಈ ಥರ ಆಯಿತು. ನಿಮ್ಮ ತಂದೆ ತಾಯಿ ಒಂದು ಸ್ವಲ್ಪ ಕೋಪ ಮಾಡ್ಕೋಬೋದು, ಆದರೆ ನಿಮ್ಮ ಜೊತೆನೇ ಇರ್ತಾರೆ, ನಿಮ್ಮನ್ನು ಎಲ್ಲೂ ಬಿಟ್ಕೊಡಲ್ಲ. ನೀವು ಧೈರ್ಯವಾಗಿ ಹೇಳಬೇಕು, ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು. ಎಷ್ಟೋ ಸಲ ಇಂಥವ್ರನ್ನ ಫೈಂಡ್ ಔಟ್ ಮಾಡಿದ್ದಾರೆ ಪೊಲೀಸವರು, ಇಂಥವರೆಲ್ಲ ಜೈಲಲ್ಲೂ ಇದ್ದಾರೆ. ಇದು ಮಕ್ಕಳು ಎತ್ತೆಚ್ಕೋಬೇಕು. ಇನ್ನೊಂದು, ಬರೀ ಹುಡುಗನೇ ಮಾಡಲ್ಲ, ಆ ಕಡೆಯಿಂದ ಹುಡುಗನ್ನ ಟ್ರ್ಯಾಪ್ ಮಾಡಿರ್ತಾರೆ.
ಹುಡುಗಿಯರು. ಹೌದು.
ನಮ್ಮ ಹುಡುಗರು ಏನಂದರೆ ಸ್ವಲ್ಪ ಶೈ ಮಕ್ಕಳು, ಹೊರಗೆ ಮಾತೇ ಆಡಲ್ಲ ಅಂತ. ಈಗ ಅವಳು ಬರ್ತಾಳೆ, ಅವಳು ನೋಡಿರ್ತಾಳೆ, ಇವನ್ ಕರೆಕ್ಟಾಗಿ ಇರ್ತಾನೆ, ಟಕ್ ಅಂತ ಫೈವ್ ಸೆಕೆಂಡ್ಸಲ್ಲಿ ವಿಡಿಯೋ ಮಾಡ್ಕೊಂಡ್ಬಿಡ್ತಾರೆ.
ಹ್ಞೂ
ಅವನಿಗೆ ಕಳಿಸ್ತಾರೆ, ನೀನು ಬೆತ್ತಲೆ ಹುಡುಗಿ ಜೊತೆ ಮಾತಾಡ್ತಾ ಇದೀಯಾ, ದುಡ್ಡು ಕೊಡು.
ಹ್ಞೂ
ಸೊ ಆ ಮಗು, ಎಸ್ಪೆಷಲಿ ಗಂಡು ಮಕ್ಕಳು ನೀವು ಹೊರಗೆ ಬರಲ್ಲ, ನೀವು ನೋಡಿ.
ಹೌದು.
ಅಟ್ಲೀಸ್ಟ್ ಹೆಣ್ಮಕ್ಳು ಸ್ವಲ್ಪ ಧೈರ್ಯ ಮಾಡ್ತಾರೆ ಅಪ್ಪ ಅಮ್ಮಂಗೆ ಹೇಳೋಕ್ಕೆ, ಗಂಡು ಮಕ್ಕಳು ಹೇಳೋದೇ ಇಲ್ಲ. ಇದು ಗಂಡು ಮಕ್ಳಿಗೂ ಆಗುತ್ತೆ, ಹೆಣ್ಮಕ್ಳಿಗೂ ಆಗುತ್ತೆ. ದಯವಿಟ್ಟು ನಿಮ್ಮ ತಂದೆ ತಾಯಿ ಹತ್ರ ಹೇಳಿ. ನಾನು ಎಲ್ಲ ತಂದೆ ತಾಯಿಗೆ ಹೇಳೋಕ್ಕೆ ಒಂದು ಇಷ್ಟಪಡ್ತೀನಿ, ನಿಮ್ಮ ಮಕ್ಕಳ ಜೊತೆ ಫ್ರೆಂಡ್ಲಿ ಆಗಿರಿ.
ಮಹಿಳಾ ಆಯೋಗ ಸಂಪೂರ್ಣವಾಗಿ ಮಹಿಳೆಯರ ಬೆನ್ನಿಗೆ ನಿಲ್ಲುತ್ತದೆ ಅನ್ನುವ ಆಶ್ವಾಸನೆಯನ್ನು ಈ ಕಾರ್ಯಕ್ರಮದ ಮೂಲಕ ನೀಡಿದರು. ತಮಗೆ ಧನ್ಯವಾದ. ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ತಮಗೆ thank you so much.
Thank you, thank you Siddu, thank you.
ನಮ್ಮ ಜೊತೆ ಇದ್ದಾರೆ ಕಾಂಗ್ರೆಸ್ನ ಸಾಮಾಜಿಕ ಮಾಧ್ಯಮ ಸಂಯೋಜಕಿ ಪಲ್ಲವಿ. ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ಮಾಧ್ಯಮದ ನೀವು ಸಂಯೋಜಕಿ ಆಗಿದ್ರಿ.
ಚೆನ್ನಾಗಿದ್ದೀನಿ.
ಸೊ ನಿಮ್ಮ ಅನುಭವ ಹೇಗಿದೆ?
ಮಾಧ್ಯಮ ಸಂಯೋಜಕ.
ಅಲ್ಲಿ ನಿಮ್ಮ ಕೆಲಸ ಅಥವಾ ನಿಮ್ಮ ರೋಲ್ ಹೇ ಏನಿರುತ್ತೆ?
ನಾನು ಸಾಮಾಜಿಕ ಮಾಧ್ಯಮ ಸಂಯೋಜಕಿಯಾಗಿ ಹೊಸದಾಗಿ ಅಪಾಯಿಂಟ್ ಆಯಿತು, ನನಗೆ ಪ್ರಮೋಟ್ ಆಯಿತು. ನಾನು ಕೆಲವೊಂದು ಈ ನಡುವೆ ಎಲ್ಲ ಸೈಬರ್ ಕ್ರೈಮ್ಸ್ ಬಗ್ಗೆನೇ ಜಾಸ್ತಿ ನೋಡ್ತಾ ಇದ್ದೀನಿ. ಮತ್ತು ನಮ್ಮದು ಸಾಮಾಜಿಕ ಜಾಲತಾಣ ಹೇಗಿದೆ ಅಂತಂದರೆ ನಮ್ಮದು ಪಾಲಿಟಿಕಲ್ ಹ್ಞೂ
ಅಂದರೆ ನಾನು ಯಾಕೆ ಪ್ರಶ್ನೆ ನಿಮ್ಗೆ ಕೇಳಿದೆ ಅಂತಂದರೆ, ಸಾಮಾಜಿಕ ಮಾಧ್ಯಮ ಅಂದರೆ ಅದಕ್ಕೆ ಅದರದಂಥ ಒಂದು ಎಕ್ಸ್ಪರ್ಟೈಸ್ ಬೇಕಾಗತ್ತೆ.
exactly
So why you have been selected for that post ಅಂತ?
exactly I will tell you. See, ನನ್ನ ಆ, ಹಿನ್ನೆಲೆ ಬಂದ್ಬಿಟ್ಟು ನಾನು M S C in information technology, ನಂದು ಇನ್ಫಾರ್ಮೇಷನ್ ಟೆಕ್ನಾಲಜಿಯಲ್ಲಿ.
Very good. ಹ್ಞೂ ಹ್ಞೂ ಹ್ಞೂ
ಹಾಗೆ ನಂದು ಸೋಷಿಯಲ್ ಮೀಡಿಯಾ ಎಲ್ಲ ತುಂಬ ಚೆನ್ನಾಗಿದೆ. ನಾನು ಮೂರು ಪೇಜಸ್ ರನ್ ಮಾಡ್ತಾ ಇದ್ದೀವಿ. ಅಂದರೆ ನಂದೊಂದು ಫ್ಯಾನ್ ಪೇಜ್ ಇದೆ, ಅದರಲ್ಲಿ ನನಗೆ ತುಂಬ ಫಾಲೋವರ್ಸ್ ಇದ್ದಾರೆ, ಒನ್ ಮಿಲಿಯನ್ ಫಾಲೋವರ್ಸ್ ಆ ಥರ ಎಲ್ಲ ಇದ್ದಾರೆ. ಸೊ ಹಾಗಾಗ್ಬಿಟ್ಟು ನನಗೆ ನನ್ನ ಒಂದು ಆ್ಯಕ್ಟಿವಿಟೀಸ್ನ ನೋಡಿ ಅದನ್ನು ಗುರುತಿಸಿ ನನಗೆ ಆ ಒಂದು ಇದನ್ನು ಕೊಟ್ಟಿದ್ದಾರೆ, ಪದವಿನ ಕೊಟ್ಟಿದ್ದಾರೆ.
ಅಂದರೆ ಒಬ್ಬ ಮಹಿಳೆಯಾಗಿ ಕೂಡ ನಿಮಗೆ ಗೊತ್ತಿರ್ಬೋದು, ಹೆಚ್ಚು ನಾವು ನೋಡ್ತಾ ಇದ್ದೀವಿ, ಹೆಚ್ಚು ಡೊಮೆಸ್ಟಿಕ್ ವೈಲೆನ್ಸು ಅಂದರೆ ಮಹಿಳೆಯರ ಮೇಲೆ ದೌರ್ಜನ್ಯ ಪ್ರಕರಣಗಳು ಭಾರತಕ್ಕೆ ಅಥವಾ ಕರ್ನಾಟಕಕ್ಕೆ ಹೊಸತೇನಲ್ಲ.
ಇಶ್ಯೂಸ್. ಹೌದು.
ಪ್ರತಿನಿತ್ಯ ನಾವು ನೂರಾರು ಪ್ರಕರಣಗಳು ನಮ್ಮ ಕಣ್ಮುಂದೆ ಬರ್ತಾ ಬರ್ತಾ ಇರ್ತವೆ, ಮಾಧ್ಯಮಗಳಲ್ಲಿ ಕೂಡ ವರದಿ ಆಗ್ತಾ ಇರ್ತವೆ.
ಹ್ಞೂ
ಸೊ ಅದರದ್ದು ನೆಕ್ಸ್ಟ್ ಲೆವೆಲ್ ಇವಾಗ ಅಂತಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಆನ್ಲೈನ್ ಮೀಡಿಯಾಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಮಾನಸಿಕ ದೌರ್ಜನ್ಯ ಹೆಚ್ಚಾಗ್ತಾ ಇದೆ.
ಹ್ಞೂ ಹೌದು ಹೌದು.
ಅಂದರೆ ಅವ್ರನ್ನ ಕಿಂಡಲ್ ಮಾಡೋದು, ಯಾರೋ ಒಬ್ರು ಚೆನ್ನಾಗಿ ಬಟ್ಟೆ ಒಂದು ಬಟ್ಟೆ ಹಾಕ್ಕೊಂಡಿದ್ರೆ ಅಥವಾ ಯಾರೋ ಒಂದು ಅವ್ರಿಗೆ ಇಷ್ಟ ಆಗಿದ್ದೊಂದು ಸ್ವಿಮ್ ಸೂಟ್ ಇನ್ನೊಂದು ಏನೋ ಹಾಕಿರ್ತಾರೆ, ಅದ್ರ ಬಗ್ಗೆ ಪ್ರಶ್ನೆ ಮಾಡೋದು, ಇವಳು ಹಾಗೆ ಅಂತ ಬರೆಯೋದು, ಏನು ಸೈಬರ್ ಬುಲ್ಲಿಂಗ್ ಅಂತೀವಿ ಅದನ್ನು ಮಾಡೋದು, ಆಮೇಲೆ ಅವ್ರದ್ದು ವಿಡಿಯೋ ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ಬೇರೆ ಯಾರ್ದೋ ಮುಖ ಜೋಡಿಸಿ ಅವ್ರನ್ನ ಅವಹೇಳನ ಮಾಡೋದು, ಯಾರೋ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿರ್ತಾರೆ, ನೀವು ಎಕ್ಸೆಪ್ಟ್ ಮಾಡಿಲ್ಲ ಅಂತಂದರೆ ಸೊ ಅದ್ರ ಬಗ್ಗೆ ಅದ್ರ ತೊಗೊಂಡ್ಬಿಟ್ಟು ಮತ್ತೆ ನಿಮ್ಮನ್ನು ಅವಹೇಳನ ಮಾಡೋದು, ಈ ಥರದ್ದು ಸುಮಾರು ವಿಷಯಗಳನ್ನು ನಾವು ನೋಡ್ತಾ ಇರ್ತೀವಿ.
ಹ್ಞೂ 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 ಹೌದು. ಹೌದು ಹೌದು.
ಸೊ ನಿಮ್ಮ ಅನುಭವಕ್ಕೆ ಯಾವ್ದಾದ್ರು ವಿಷಯಗಳು ಬಂದಿದ್ದಾವ ಅಥವಾ ನಿಮಗೆ ವೈಯಕ್ತಿಕವಾಗಿ ಯಾವ್ದಾರು ಅನುಭವ ಆಗಿದೆಯಾ? ನೀವು ಅದನ್ನೆಲ್ಲ ಹೆಂಗೆ ಹ್ಯಾಂಡಲ್ ಮಾಡ್ತೀರಿ?
ನನಗೆ ವೈಯಕ್ತಿಕವಾಗಿ ಅಂತಂದರೆ ಇತ್ತೀಚೆಗೆ ಒಬ್ಬರು ಕನ್ನಡ ನಟರ ಬಗ್ಗೆ ಒಂದು ಇದು ಆಯಿತು, ಟ್ರಾಲ್ ಆಯಿತು. ಅದರಲ್ಲಿ ತುಂಬ ಜನ ಹೆಣ್ಮಕ್ಳಿಗೆ ತುಂಬ ಕೆಟ್ಟದಾಗ, ಅಂದರೆ ಅವ್ರು ತುಂಬ ಫೇಮಸ್ ನಟರಾಗಿರ್ತಾರೆ, ಅವ್ರ ಬಗ್ಗೆ ನನ್ನ ಹೆಸರು ತೊಗೊಳಕ್ಕೆ ಇಷ್ಟಪಡಲ್ಲ, ಅವರ ಫ್ಯಾನ್ಸ್ ಅಂತ ಹೇಳಿಕೊಂಡು ಯಾರೋ ಹೆಣ್ಮಕ್ಳ ಬಗ್ಗೆ ಅವರು ಅವಹೇಳನಕಾರಿ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದು ಕೊಟ್ಟಿರಬೇಕಾದ್ರೆ ಅದನ್ನು ಮ ಹೆಣ್ಮಕ್ಳು ಪ ನಿಂತು ಇದು ಈ ಥರ ಅಲ್ಲ, ನೀವು ಒಬ್ಬ ನಟರಾಗಿ ಮಾದರಿಯಾಗಿರಬೇಕು, ನೀವು ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕಾದ್ರೆ ಸರಿಯಾಗಿ ಕೊಡಿ ಅಂತ ಹೇಳ್ಬಿಟ್ಟು ಅದನ್ನೇನು ಬೇರೆ ಥರನೂ ಅಲ್ಲ, ಒಂದು ಸಿಂಪಲಾಗಿ ಒಂದು ಹೋರಾಟ ಮಾಡಿದರು.
ಹ್ಞೂ
ಅದಕ್ಕೆ ಅವರ ಫ್ಯಾನ್ಸ್ ಅಂತ ಹೇಳ್ಕೊಂಡು ಒಂದು ಫೇಕ್ I ಡಿಸ್ ಇಟ್ಕೊಂಡು ಎಷ್ಟು ಜನ ಟ್ರಾಲ್ ಮಾಡಿದ್ರು ಅಂದರೆ, ನಿನಗೆ ಯಾಕೆ ಬೇಕು, ನೀನು ಎಲ್ಲೋ ಮನೆಯಲ್ಲಿ ಮುಸುರೆ ತಿಕ್ಕೊಂಡಿರು, ನೀನು ನೀನು ಮಾಡೋದು ನಮ್ಗೆ ಗೊತ್ತಿಲ್ವಾ, ಈ ಥರ ಅಂದರೆ ತುಂಬ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ ಎಲ್ಲ ಬರುತ್ತೆ. ಅದನ್ನೆಲ್ಲ ತೊಗೊಂಡು ಸುಮಾರು ಜನ ನಮ್ಮ ಹೆಣ್ಮಕ್ಳು, ಅಂದರೆ ನಾವು ಕೌನ್ಸಿಲಿಂಗ್ ಎಲ್ಲ ಮಾಡ್ತೀವಿ. ಸೊ ಆ ಥರ ಇಶ್ಯೂಸು ನಾನು ತುಂಬ ನೋಡಿದ್ದೀನಿ. ಮತ್ತು ಎಷ್ಟೋ ಜನ ಮನೆಗೆ ಇವಾಗ ಹೆಂಗೆ ಮೇಡಮ್ ಮನೆಗೆ ಹೆಂಗೆ ಹೋಗೋದು ನಾವು, ನಮ್ಮ ಮನೇಲಿ ಹಸ್ಬೆಂಡ್ ಬೈತಾರೆ ನಮ್ಗೆ ಗೊತ್ತಾಗ್ಬಿಟ್ರೆ, ಆ ಸುತ್ತಮುತ್ತ ಎಷ್ಟೊಂದು ಜನ ಇನ್ನೂ ಮನೆಗೆ ಹೋಗಿಲ್ವಂತೆ, ಅಷ್ಟರೊಳಗಡೆ ಎಲ್ಲ ಟ್ರಾಲ್ ಆಗಿಬಿಟ್ಟು ಅವ್ರ ಮಕ್ಕಳೆಲ್ಲ ನೋಡಿ ಏನಿದು ನೀನು ಏನಕ್ಕೆ ಹೋಗಿದೆ ಈ ಥರ ಎಲ್ಲ ಆಗಿ ಅವ್ರಿಗೆ ಮಾನಸಿಕವಾಗಿ ತುಂಬ ಟಾರ್ಚರು.
ಹ್ಞೂ
ಯಾವುದಾದ್ರೂ ಹೆಣ್ಮಕ್ಳು ಮನೆಯಿಂದ ಹೊರಗಡೆ ಬಂದು ಏನೋ ಒಂದು ಸಾಧನೆ ಮಾಡ್ಬೇಕಂತಾನೆ ಹೊರಗಡೆ ಬರ್ತಾರೆ. ಬಂದಾಗ ಈ ಥರ ಒಂದು ಸೈಬರ್ ಈ ಥರ ಕ್ರೈಮ್ ಅಂದರೆ ಇದು ಈ ಥರ ಮಾನಸಿಕವಾಗಿ ದೌರ್ಜನ್ಯ ಏನಿದೆ, ಇದು ಫಿಸಿಕಲ್ ದೌರ್ಜನ್ಯ ಅಂತ ನಾವು ನೋಡ್ತೀವಲ್ಲ, ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಏನಾಗುತ್ತೆ, ಅದಕ್ಕಿಂತ ಮಾರಕ ಇದು ಅಂತಂದರೆ.
ಸೊ ಆದರೂ ಕೂಡ ಕೆಲವೊಂದಿಷ್ಟು ಎಚ್ಚರಿಕೆಗಳನ್ನು ನಾವು ವಹಿಸಬೇಕಾಗತ್ತೆ.
ಹ್ಞೂ
ಸೊ ಆ ರೀತಿಯಲ್ಲಿ ಏನು ನೀವು ಸಂದೇಶ ಕೊಡೋಕೆ ಇಷ್ಟಪಡ್ತೀರಿ?
ಅಂದರೆ ಇವ್ರು ಏನು ಮಾಡ್ತಾ ಇದ್ದಾರೆ ಈಗ, ಹೆಣ್ಮಕ್ಳು ನಾವು ಮುಂದೆ ಬಂದು ಏನೋ ಒಂದು ಧೈರ್ಯವಾಗಿ ಒಂದು ಒಂದು ಹೆಜ್ಜೆ ಮುಂದೆ ಇಟ್ಟಿರ್ತೀವಲ್ವಾ, ಈ ಥರ ಕಮೆಂಟ್ಸ್ ಬಂದಾಗ ಮೊದಲನೇದಾಗಿ ನಾವು ಧೈರ್ಯ ಕೆಡಬಾರ್ದು. ಯಾರು ಏನೇ ಕಮೆಂಟ್ ಆಗಲಿ, ನಾವಿರೋದು ಪಬ್ಲಿಕ್ ಲೈಫು, ನಾನು ಕರೆಕ್ಟಾಗಿದ್ದೀನಿ ಅಂತಂದಾಗ ನಾನು ಏನಕ್ಕೂ ವರಿ ಆಗಬಾರ್ದು. ಮೊದಲನೇ ಹೆಜ್ಜೆ ಹೆಣ್ಮಕ್ಳಿಗೆ ಮಾರಲ್ ಸಪೋರ್ಟು. ಅದಾದ ನಂತರ ಈ ಥರ ಯಾವುದೇ ಒಂದು ವಿಷಯದಲ್ಲಿ ಯಾರೇ ಈ ಥರ ಕಮೆಂಟ್ಸ್ ಎಲ್ಲ ಹಾಕೋದು ಈ ಥರ ಎಲ್ಲ ಅಂತಂದರೆ ಸೈಬರ್ ಬಂದು ಕಂಪ್ಲೇಂಟ್ ಮಾಡಿ. ಈಗ ಇತ್ತೀಚೆಗಷ್ಟೇ ನಾವು ನೋಡಿದ್ವಿ, ಒಬ್ಬರು ಸಿನಿಮಾ ತಾರೆ ಸುಷ್ಮಾ ವೀರ್ ಅಂದ್ಬಿಟ್ಟು ಅವರು ತುಂಬ ಒಂದು ಒಳ್ಳೆ ಇನಿಷಿಯೇಟಿವ್ ತೊಗೊಂಡಿದ್ದಾರೆ. ಸೊ ನಾನು ನಿಜವಾಗ್ಲೂ ಅವ್ರ ಬಗ್ಗೆ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಈ ಥರ ವಿಷಯಗಳನ್ನ ಯಾರೂ ಟಚ್ ಮಾಡೋಕ್ಕೆ ಹೋಗಲ್ಲ. ಅಂದರೆ ಮನೇಲಿ ಗಂಡ ತಡಿಬೋದು, ಅಪ್ಪ ಬೇಡ ನಿನಗೇನಕ್ಕೆ ಬೇಕಿದೆಲ್ಲ, ಸುಮ್ಮನೆ ಇರು, ನಿಂದು ಎಷ್ಟಿದೆಯೋ ಅಷ್ಟು ನೋಡ್ಕೊ, ನಿಂದು ಕೆಲಸ ಏನಿದೆ ಅಷ್ಟು ಮಾಡು, ಈ ಥರ ಎಲ್ಲ ಮಾಡಿ ಅವ್ರನ್ನ ತಡೆದು ಅಲ್ಲೇ ನಿಲ್ಲಿಸ್ತಾರೆ. ಬಟ್ ಯಾವಾಗ ಒಂದು ಹೆಣ್ಣು ಒಂದು ಹೆಜ್ಜೆ ಇಟ್ಟು ಮುಂದೆ ಬಂದು ಹೋರಾಟ ಮಾಡೋಕ್ಕೆ ಮುಂದೆ ಬರ್ತಾರೆ, ನಿಜವಾಗ್ಲೂ ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕು. ನನಗೆ ತುಂಬ ಹೆಮ್ಮೆ ಇದೆ ಅವ್ರ ಬಗ್ಗೆ.
ಮತ್ತು ಯಾವುದೇ ಹೆಣ್ಮಕ್ಳಿಗೆ ಈ ಥರ ಆದಾಗ ಅದನ್ನು ಸೈಬರಲ್ಲಿ ಕಂಪ್ಲೇಂಟ್ ಮಾಡಿ, ಅಥವಾ ನೀವು ಕೂಡ ಅವ್ರಿಗೆ ಕೌಂಟ್ರ್ ಕೊಡೋ ಥರ ಒಂದು ಮೆಸೇಜಸ್ಸು ನೀವು ತಯಾರಾಗಿರಬೇಕು. ಮಾರಲಿ ಯಾವುದಕ್ಕೂ ಕುಗ್ಗಬಾರ್ದು ನಾವು.
ಇಂಥ ಇಂಥ ಕೇಸ್ಗಳಲ್ಲಿ ಅಂತಂದರೆ ಯಾರ್ದೋ ಒಬ್ಬರ ಬಗ್ಗೆ ಕೆಟ್ಟದಾಗಿ ಬರಲಿಕ್ಕೆ ಶುರು ಮಾಡ್ತಾರೆ ಅಥವಾ ಅವ್ರನ್ನ ಕೆಟ್ಟದಾಗಿ ಬಿಂಬಿಸಲಿಕ್ಕೆ ಶುರು ಮಾಡ್ತಾರೆ. ಅಂಥ ಟೈಮಲ್ಲಿ ಆ ಪರ್ಟಿಕ್ಯುಲರ್ ಹೆಣ್ಣು ಮಗಳಿಗೆ ಅಥವಾ ಆ ಯುವತಿಗೆ ಫ್ಯಾಮಿಲಿ ಸಪೋರ್ಟ್ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ?
ಫ್ಯಾಮಿಲಿ ಸಪೋರ್ಟ್ ಅಂದರೆ ಇವಾಗ ಅವರು ಧೈರ್ಯವಾಗಿ ಮುಂದೆ ಬಂದಿದ್ದಾರೆ ಅಂದಾಗ ಎಲ್ಲ ಸಪೋರ್ಟ್ ತೊಗೊಂಡೇ ಬಂದಿರ್ತಾರೆ. ಇನ್ ಕೇಸ್ ಸಪೋರ್ಟ್ ಇಲ್ಲ ಅಂದರೂ ಅವ್ರನ್ನ ಮನವೊಲಿಸಿ ಹೇಳೋ ಅಷ್ಟು ಧೈರ್ಯ ಅಂತೂ ಅವ್ರಿಗಿರುತ್ತೆ. ಯಾಕಂದರೆ ಅವ್ರು ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಬಂದಾಗ ಮನೆ ವಾತಾವರಣನೂ ಸುಧಾರಿಸೋ ಶಕ್ತಿ ಅವ್ರಿಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ನೋಡಿದ್ರೆ ಫ್ಯಾಮಿಲಿ ಸಪೋರ್ಟ್ ತೊಗೊಂಡು ಅವರು ಧೈರ್ಯವಾಗಿರಬೇಕು, ಹಾಗೆ ಫ್ಯಾಮಿಲಿಗೂ ಅವ್ರು ಸಾಂತ್ವನ ಹೇಳಬೇಕು. ಎಲ್ಲರೂ ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ ಈ ಫೇಕ್ I ಡಿಸ್ ಇಟ್ಕೊಂಡು ಹೆಣ್ಮಕ್ಳನ್ನ ಟಾರ್ಚರ್ ಮಾಡೋದೇ ಒಂದು ಮಾನಸಿಕವಾಗಿ ಹಿಂಸೆ ಕೊಡೋದೇ ಆಗೋಗ್ಬಿಟ್ಟಿದೆ. ಸೊ ಇದಕ್ಕೆ ನಿಜವಾಗ್ಲೂ ಕುಟುಂಬದ ಒಂದು ಸಪೋರ್ಟ್ ಬೇಕಾಗುತ್ತೆ. ಹಾಗೆ ಸ್ನೇಹಿತರು, ಅವರು ಕೆಲಸ ಮಾಡೋ ವಾತಾವರಣ, ಅವರು ಎಲ್ಲಿ ಏನು ಮಾಡ್ತಾ ಇದ್ದಾರೆ ಅಲ್ಲಿ ಅವ್ರಿಗೆ ತುಂಬ ಸಪೋರ್ಟು ಬೇಕಾಗುತ್ತೆ. ಮತ್ತು ಯಾರಾದರೂ ಈ ಕಂಪ್ಲೇಂಟ್ ಕೊಡೋಕೆ ಮುಂದೆ ಬಂದರೆ ಅವ್ರಿಗೆ ನಿಜವಾಗ್ಲೂ ಸಪೋರ್ಟ್ ಕೊಡೋದ್ರಲ್ಲಿ ಅರ್ಥ ಇದೆ.
ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ಸಾಮಾಜಿಕ ಮಾಧ್ಯಮದ ಓರ್ವ ಸಂಯೋಜಕಿಯಾಗಿ ಪಲ್ಲವಿ ಅವರು ಹೆಣ್ಣುಮಕ್ಕಳು ಧೈರ್ಯವಾಗಿ ಮುಂದೆ ಬಂದು ಕಂಪ್ಲೇಂಟ್ ಮಾಡಬೇಕು, ಅದಕ್ಕೆ ಅವರ ಕುಟುಂಬ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನೋ ಮಾತನ್ನು ನಮ್ಗೆ ಹೇಳಿದರು. ಸೊ ಈ ಎಂಟೈರ್ ಸರಣಿಯ ಉದ್ದೇಶ ಏನಂತಂದರೆ, ಒಂದು ಸೈಬರ್ ಕ್ರೈಮ್ಗೆ ಯಾರೆಲ್ಲ ಬಲಿಯಾಗ್ತಾರೆ, ಪರ್ಟಿಕ್ಯುಲರ್ಲಿ ಹೆಣ್ಮಕ್ಳು, ಯಾರು ಅದನ್ನು ಇಗ್ನೋರ್ ಮಾಡಿ ಬಿಡಬೇಡಿ. ಸೊ ಅದರ ವಿರುದ್ಧ ನಾವು ಹೋರಾಡಬೇಕು. ಆ ಹೋರಾಟಕ್ಕೆ ಅವರ ಫ್ಯಾಮಿಲಿಗಳು ಹಾಗೂ ಅವರ ಸ್ನೇಹಿತ ವರ್ಗ ಕೂಡ ಬೆಂಬಲಕ್ಕೆ ನಿಲ್ಲಬೇಕು. ಜಯ ಸಿಕ್ಕೇ ಸಿಗುತ್ತೆ. ಜೊತೆಗೆ ಏನಾಗುತ್ತೆ, ಇಗ್ನೋರ್ ಮಾಡ್ತಾ ಹೋದಾಗೆ ಅವ್ರು ಇನ್ನಷ್ಟು ಏನು ಸೈಬರ್ ಕಿರಾತಕರಂತ ಏನು ಏನು ಹೇಳ್ತೀವಿ ನಾವು, ಅವ್ರು ಇನ್ನಷ್ಟು ಬಲಿಷ್ಠ ಆಗ್ತಾ ಹೋಗ್ತಾರೆ, ಮತ್ತಷ್ಟು ಅವ್ರಿಗೆ ಪ್ರಚೋದನೆ ಕೊಟ್ಟಂಗಾಗತ್ತೆ. ಇವತ್ತು ಒಂದು ಹೆಣ್ಣು ಮಕ್ಕಳ ಬಗ್ಗೆ ಕಮೆಂಟ್ ಮಾಡ್ತಾರೆ, ನಾಳೆ ಇನ್ನೊಂದು ಹೆಣ್ಣು ಮಗಳ ಬಗ್ಗೆ ಕಮೆಂಟ್ ಮಾಡ್ತಾನೆ ಹೋಗ್ತಾರೆ. ಸೊ ಇದಕ್ಕೆಲ್ಲ ಒಂದು ಬ್ರೇಕ್ ಆಗಬೇಕು. ಎಲ್ಲೋ ಒಂದು ಕಡೆ ಒಂದು ಕ್ಯಾಂಪೇನ್ ಅಥವಾ ಒಂದು ಹೋರಾಟ ಆರಂಭ ಆಗಬೇಕು. ಅದು ಸುಷ್ಮಾ ವೀರ್ ಅವರ ಮೂಲಕ ಆಗ್ತಾ ಇರೋದು
ನೀವು ಒಂದು ಫೋನಿಂದ, ನೀವು ಪ್ಯಾನ್ ಕಾರ್ಡಿಂದ ಹಿಡಿದು ಆಧಾರ್ ಕಾರ್ಡಿಂದ ಹಿಡಿದು ಎಲ್ಲಾನೂ ಕನೆಕ್ಟ್ ಆಗಿದೆ. ಇದುವರೆಗೂ ಯಾರು ಎಫ್ ಐ ಆರ್ ಹಾಕಿಲ್ಲ, ನಿಮ್ಗದು ರುಚಿ ಸಿಕ್ಕಿಲ್ಲ. ನಾನು ಈ ಸತಿ ಬಿಡಲ್ಲ, ಎಫ್ ಐ ಆರ್ ಹಾಕ್ತೀನಿ. ಪ್ರತಿಯೊಬ್ಬನು ಕಮೆಂಟ್ ಮಾಡಿರೋನು ಮನೆ ಬಾಗಿಲು ತಟ್ಟಿಸ್ತೀನಿ ನಾನು.
ಒಂದು ಒಳ್ಳೆ ವಿಷಯ. ಯಾಕಂದರೆ ಸುಷ್ಮಾ ವೀರ್ ನಮ್ಗೆ ಗೊತ್ತು, ಆರಂಭದಿಂದಲೂ ಕೂಡ ಅವರು ಒಬ್ಬ ಹೋರಾಟಗಾರ್ತಿ. ಆಮೇಲೆ she is very open minded women. So ಯಾವುದೇ ವಿಷಯವನ್ನು ಮುಚ್ಚುಮರೆ ಇಲ್ಲದೆ ಮತ್ತು ಯಾವುದೇ ಒಂದು ವಿಷಯದ ಬಗ್ಗೆ ಅವರಿಗೆ ಅಪಾರವಾದ ಜ್ಞಾನ ಇರುತ್ತೆ. ಆ ಜ್ಞಾನದ ಮೂಲಕನೇ ಮಾತಾಡ್ತಾರೆ. ಅವ್ರಿಗೆ ಅವ್ರು ಯಾವ ಶಬ್ದ ಬಳಕೆ ಮಾಡ್ತಾ ಇದ್ದಾರೆ, ಅವ್ರು ಏನು ಮಾಡ್ತಾ ಮಾಡ್ತಾ ಇದ್ದಾರೆ, ಅವ್ರು ಏನು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ ಬಗ್ಗೆ ಅವರಿಗೆ ಸ್ಪಷ್ಟವಾದಂಥ ಪರಿಕಲ್ಪನೆ ಹಾಗೂ ಅರಿವಿರುತ್ತೆ. ಈ ಸಂದರ್ಶನ ನೋಡಿದವ್ರಿಗೂ ಕೂಡ Sushma Veer ಅವರ ವ್ಯಕ್ತಿತ್ವ ಏನು, ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ಅವರ ಹೋರಾಟ ಯಾರ ವಿರುದ್ಧ, ಯಾಕೆ ಅನ್ನೋದು ಸ್ಪಷ್ಟವಾಗಿ ಅರಿವಿಗೆ ಬಂದಿರುತ್ತೆ ನಾನು ಅಂದ್ಕೊಂಡಿರ್ತೀನಿ.
ಆ್ಯಂಡ್ thanks to ಇಷ್ಟೊಂದು ಜನ ಹೆಣ್ಮಕ್ಳು ಬಂದಿದ್ದಾರೆ, ಪಲ್ಲವಿ ಅವ್ರು, ಜಯಶ್ರೀ ಅವರಾಗಲಿ, ನಾಗು ಅವರಾಗಲಿ, ನಾಗಲಕ್ಷ್ಮಿ ಚೌಧರಿ ಅವರಾಗಲಿ, ಯಾರೇ ಇದ್ರ ಬಗ್ಗೆ ಮಾತಾಡಿದ್ರು ಎಲ್ಲರಿಗೂ thank you for their ಬೆಂಬಲ. ಆ್ಯಂಡ್ ಇನ್ನಷ್ಟು ಜನ ಬರ್ತಾ ಇರೋರ್ಗು, ನಿಮಗೆ ಇನ್ನೂ ಕಾಲ್ಗಳೆಲ್ಲ ಮಾಡಿ ಹೇಳ್ತಾ ಇರೋರ್ಗು ನಮ್ಮ ಹೃತ್ಪೂರ್ವಕ ವಂದನೆಗಳನ್ನ ಕೊಡ್ತಾ ಹೆಣ್ಣು ಮಕ್ಳಿಗೆ ಬೆಂಬಲಕ್ಕೆ ನಿಂತಿರೋದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ ಸಿದ್ದು.
ಈ ಕಾರ್ಯಕ್ರಮದಲ್ಲಿ ಬಂದಂಥ ವಿಷಯಗಳ ಬಗ್ಗೆ ಪ್ರತಿಯೊಬ್ಬರು ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇದ್ದಾರೆ ಅವನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿ. ಈ ಥರದ ಹಲವಾರು ಕಿರಾತಕರು ನಿಮ್ಮ ಗಮನಕ್ಕೂ ಬಂದರೆ, ನಿಮಗೂ ಕೂಡ ಅಂತ ಅನುಭವ ಆಗಿದ್ರೆ ದಯವಿಟ್ಟು ಸೈಬರ್ ಕ್ರೈಮ್ ವಿಭಾಗಕ್ಕೆ ಕಂಪ್ಲೇಂಟ್ ಮಾಡಿ. ಅಂಥವರನ್ನು ಕಂಬಿ ಹಿಂದೆ ಹೋಗೋ ಹಾಗೆ ಮಾಡಲು ಒಂದಿಷ್ಟು ಒಂದು ಹೆಜ್ಜೆಯನ್ನು ನೀವು ಮುಂದಿಡಿ, ನಿಮ್ಮ ಜೊತೆಗೆ ಇನ್ನೊಂದಿಷ್ಟು ಜನ ಹೆಜ್ಜೆಯನ್ನು ಮುಂದಿಡ್ತಾರಂತ ಹೇಳ್ತಾ ಈ ಸರಣಿ ಕಾರ್ಯಕ್ರಮವನ್ನು ಇವತ್ತಿಗೆ ಮುಗಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಧನ್ಯವಾದ. Thank you so much.